ಸ್ನೇಹಿತರೆ ನಮಸ್ಕಾರ. ರಾಜ್ಯದಲ್ಲಿ ಈಗ ರಾಜಕಾರಣಿಗಳನ್ನು ಅತ್ಯಂತ ತುಚ್ಛವಾಗಿ ನೋಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾರನ್ನು ಕೂಡ ನಂಬುವಂತಹ ಪರಿಸ್ಥಿತಿ ಸದ್ಯಕ್ಕಂತೂ ರಾಜ್ಯದಲ್ಲಿ ಇಲ್ಲ. ಎಲ್ಲರೂ ಕೂಡ ಒಂದೇ ಥರದವರು, ಎಲ್ಲರೂ ಕೂಡ ಕೆಟ್ಟವರು ಅನ್ನುವಂಥ ಭಾವನೆ ಸಹಜವಾಗಿ ಬರುವಂತೆ ಆಗಿದೆ ಈಗಿನ ಪರಿಸ್ಥಿತಿ. ಅದರಲ್ಲೂ ಕೂಡ ಈ ಯುವ ರಾಜಕಾರಣಿಗಳ ಒಬ್ಬೊಬ್ಬರ ಪುರಾಣಗಳನ್ನು ನಾವು ಕೆದಕ್ತಾ ಹೋದರೆ, ಅವರ ಹಿನ್ನೆಲೆಯನ್ನು ಕೆದಕ್ತಾ ಹೋದರೆ ರುದ್ರ ಭಯಾನಕ ಅಂತೇಳಿ ಅನ್ಸುತ್ತೆ. ಅವರ ಹಿನ್ನೆಲೆ, ಅವರು ಜನರ ಜೊತೆಗೆ ಬೆರೆಯುವಂಥ ರೀತಿ ಮತ್ತು ಅದರ ಹಿಂದಿನ ಉದ್ದೇಶ. ಅಂದರೆ ನಮ್ಮ ಅಕ್ಕ ತಂಗಿ ಯಾರೇ ಒಬ್ಬರು ಸುಂದರವಾಗಿರುವಂಥ ಹುಡುಗಿ ಇವರ ಬಳಿ ಹೋಗೋ ಹಾಗೇನೇ ಇಲ್ವಾ ಅನ್ನುವಂತಹ ಪರಿಸ್ಥಿತಿ ಅಥವಾ ಅನುಮಾನ ಈಗ ಮೂಡ್ತಾ ಇದೆ. ಸಾಕಷ್ಟು ಜನ ಸಾಕಷ್ಟು ಜನ ರಾಜಕಾರಣಿಗಳ ಪರಿಸ್ಥಿತಿ ಇದೇ ರೀತಿಯಾಗಿದೆ. ಒಂದು ಹಂತದಲ್ಲಿ ಯಾವುದೋ ಒಂದು ಅನಿವಾರ್ಯತೆಗೋ ಅಥವಾ ಯಾವುದಾದ್ರೂ ಒಂದು ಕಷ್ಟದ ಸಂದರ್ಭದಲ್ಲೂ ಒಬ್ಬ ರಾಜಕಾರಣಿಯ ಬಳಿ ಜನರುಗಳು ಹೋಗೋದು ಸಾಮಾನ್ಯ. ಹೋದಂಥ ಜನರ ಬಳಿ ಅವರು ವರ್ತನೆ ಮಾಡುವಂಥ ರೀತಿ ಮೊದಮೊದಲಿಗೆ ಅಂದರೆ ಮೊದಲ ಭೇಟಿಯಲ್ಲಿ ಆ ರೀತಿ ವರ್ತನೆ ಮಾಡಿರೋದಿಲ್ಲ. ನಂತರ ಇವರ ವೀಕ್ನೆಸ್ಗಳನ್ನು ಅರ್ಥ ಮಾಡಿಕೊಂಡು ನಂತರ ಸ್ವಲ್ಪ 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 ಕ್ಲೋಸ್ ಆಗಿ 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 ನಂತರ ಅವರು ಇವರನ್ನು ಬಳಸಿಕೊಳ್ಳುವಂಥ ರೀತಿ ಇರ್ಬೋದು. ಜೊತೆಗೆ ಇವರ ಅನಿವಾರ್ಯತೆಗಳನ್ನು ಮತ್ತು ಇವರ ಕಷ್ಟಗಳನ್ನೇ ಇವರು ದಾಳವಾಗಿ ಬಳಸಿಕೊಂಡು ಅವರ ಜೊತೆಗೆ ಮಿಸ್ಯೂಸ್ ಮಾಡುವಂಥದ್ದು, ಈ ರೀತಿಯಾದಂಥ ಅದೆಷ್ಟೋ ಘಟನೆಗಳು ಕೂಡ ನೋಡಿದ್ದೇವೆ. ಅದು ಹುಡುಗರಾಗಿದ್ದರೆ ಬೇರೆ ರೀತಿಯಲ್ಲಿ, ಹುಡುಗಿಯರಾಗಿದ್ದರೆ ಇನ್ನೊಂದು ರೀತಿಯಲ್ಲಿ ಈ ರೀತಿ ಮಿಸ್ಯೂಸ್ ಆಗುವಂಥದ್ದು ಮತ್ತು ಅವರ ಸ್ವಾರ್ಥಕ್ಕೆ ಬಳಕೆ ಮಾಡಿಕೊಳ್ಳುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇದರ ನಡುವೆ ಒಬ್ಬ ರಾಜಕಾರಣಿ ಅಥವಾ ಒಬ್ಬ ಸಿಟ್ಟಿಂಗ್ ಎಮ್ ಎಲ್ ಎ ಶಾಸಕ, ಹಾಲಿ ಶಾಸಕ ಭಾರಿ ಗಮನವನ್ನು ಸೆಳೀತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಇವರ ವಿಚಾರ. ಆ ಶಾಸಕ ಬೇರೆ ಯಾರು ಅಲ್ಲ, ಪುತ್ತೂರಿನ ashok kumar rai ಅವರು. ಹೌದು, ಪುತ್ತೂರಿನ ಶಾಸಕ ashok kumar rai ಅವರು ಈ ಬಾರಿ ಗೆದ್ದಿದ್ದೇ ಒಂದು ವಿಶೇಷ. ಅದರಲ್ಲಿ ಗೆದ್ದ ನಂತರ ಅವರು ವರ್ತನೆ ಮಾಡ್ತಿರುವಂಥ ರೀತಿ ಮತ್ತು ಜನಸೇವೆಯನ್ನು ಮಾಡ್ತಿರುವಂಥ ರೀತಿ ಇರ್ಬೋದು, ಜೊತೆಗೆ ಜನರ ಜೊತೆಗೆ ಬೆರೆಯುವಂಥ ರೀತಿ ಇರ್ಬೋದು, ಹಾಗೇನೆ ಬೇರೆ ಬೇರೆ ವಿಚಾರದಲ್ಲಿ ashok kumar rai ಅವರು ತೊಡಗಿಕೊಳ್ತಿರುವಂಥ ರೀತಿ ಇರ್ಬೋದು, ಇವೆಲ್ಲದೂ ಕೂಡ ಸಿಕ್ಕಾಪಟ್ಟೆ ವಿಶೇಷವಾಗಿ ಕಾಣಿಸ್ತದೆ. ಆರಂಭದಲ್ಲಿ ಮೊದಲ ಬಾರಿಗೆ ಶಾಸಕನಾಗಿದ್ರೂ ಕೂಡ ಸದನದಲ್ಲಿ ತುಳುವಿನಲ್ಲಿ ಮಾತನಾಡೋದ್ರ ಮೂಲಕ ತುಳುವಿನ ಬಗ್ಗೆ ತನಗಿರುವಂಥ ಪ್ರೀತಿಯನ್ನ ತೋರ್ಪಡಿಸಿದ್ರು. ಅದಾದ ಬಳಿಕ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಕಂಬಳವನ್ನು ಆಯೋಜನೆ ಮಾಡೋದ್ರ ಮೂಲಕ ತನ್ನ ಕರಾವಳಿ ಸಂಸ್ಕೃತಿಯ ಮೇಲಿರುವಂತಹ ಅದಮ್ಯ ಪ್ರೀತಿಯನ್ನ ಪ್ರದರ್ಶನ ಮಾಡಿದ್ರು. ಅದಾದ ಬಳಿಕ ಸಾಕಷ್ಟು ಸಾಕಷ್ಟು ಒಳ್ಳೆ ಕೆಲಸಗಳನ್ನ ತನ್ನ ಕ್ಷೇತ್ರದ ಜನರ ಜೊತೆಗೆ ಬೆರಿತಾ ಮಾಡ್ತಾ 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 ಹೋದ್ರು. ಈಗ ತನ್ನ ವ್ಯಾಪ್ತಿ ಅಲ್ಲದಿದ್ರೂ ಕೂಡ, ತನ್ನ ಕ್ಷೇತ್ರ ಅಲ್ಲದಿದ್ರೂ ಕೂಡ ಹೊರಗಡೆ ಒಬ್ಬ ಯುವಕನಿಗೆ ಅಥವಾ ಒಬ್ಬ ಪುಟ್ಟ ಬಾಲಕನಿಗೆ ಸಹಾಯ ಮಾಡೋದ್ರ ಮೂಲಕ ತನ್ನ ಒಂದು ಮನಸ್ಸು ಎಷ್ಟು ವಿಶಾಲವಾಗಿದೆ, ರಾಜಕಾರಣಿ ಆದವನು ಹೇಗಿರಬೇಕು ಅನ್ನೋದನ್ನ ಸ್ಪಷ್ಟವಾಗಿ ತೋರ್ಪಡಿಸಿದ್ದಾರೆ. ಹಾಗಿದ್ರೆ ashok kumar rai ಅವರು ಮಾಡಿದಂಥ ಆ ಒಳ್ಳೆ ಕೆಲಸ ಏನು? ashok kumar rai ಅವರ ಬಗ್ಗೆ ಇವತ್ತು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋದು ಯಾಕೆ? ಅವರನ್ನ ನಾವೆಲ್ಲರೂ ಕೂಡ ಮಾದರಿಯಾಗಿ ತೆಗೆದುಕೊಳ್ಬೇಕ್ಯಾಕೆ? ಮತ್ತು ಈ ashok kumar rai ಇತರ ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರಿಗೂ ಕೂಡ ಮಾದರಿ ಯಾಕೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ನಾನು ಇಲ್ಲಿ ಮೊದಲಿಗೆ ಒಂದು ವಿಚಾರವನ್ನು ಪ್ರಸ್ತಾಪಪಡಿಸ್ತೇನೆ. ಅದೇನು, ashok kumar rai ಅವರ ಪಕ್ಷ ಯಾವುದು ನನಗೆ ಮುಖ್ಯ ಅಲ್ಲ, ashok kumar rai ಯಾವ ಜಾತಿ ನಮಗೆ ಮುಖ್ಯ ಅಲ್ಲ, ashok kumar rai ಯಾವ ರಾಜ್ಯದವರು, ಯಾವ ಭಾಗದವರು, ಯಾವ ನಗರದವರು, ಯಾವ ಹಳ್ಳಿಯವರು ನಮಗೆ ಮುಖ್ಯ ಅಲ್ಲ. ashok kumar rai ಒಬ್ಬ ಮಾನವೀಯತೆ ಉಳ್ಳಂತಹ ಮನುಷ್ಯ ಅನ್ನೋದಷ್ಟೇ ಇಲ್ಲಿ ನಾವು ನಿಮಗೆ ಹೇಳ್ತಾ ಇರುವಂಥ ವಿಚಾರ. ಈ ಕಾಲದಲ್ಲಿ ರಾಜಕಾರಣಿಗಳಿಗೆ ಚೀ ತೂ ಅಂತೇಳಿ ಉಗಿಯುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದರಲ್ಲೂ ಕೂಡ ಪ್ರಜ್ವಲ್ ರೇವಣ್ಣನಂತಹ ಒಂದು ದೊಡ್ಡ ಪ್ರಕರಣ ಬೆಳಕಿಗೆ ಬಂದಂತಹ ಸಂದರ್ಭದಲ್ಲಿ ರಾಜಕಾರಣಿಗಳನ್ನ ನೋಡ್ತಿರುವಂಥ ರೀತಿ ಕಂಪ್ಲೀಟ್ ಆಗಿ ಬದಲಾಗಿ ಹೋಗಿದೆ. ಅಂತಹದ್ರಲ್ಲಿ ಹುಡುಕಿದ್ರೂ ಕೂಡ ಸಿಗದಂತಹ ಜನಪ್ರತಿನಿಧಿಗಳ ನಡುವೆ ಒಬ್ಬ ವ್ಯಕ್ತಿ ವಿಶೇಷವಾಗಿ ಕಂಡ. ಆ ಜನಪ್ರತಿನಿಧಿಯೇ ಈ ಪುತ್ತೂರಿನ ಶಾಸಕ ashok kumar rai. ಹೌದು, ಪುತ್ತೂರಿನ ಶಾಸಕ ashok kumar rai ಮೂಲತಃ ಕಾಂಗ್ರೆಸ್ನ ಶಾಸಕ ಆಗಿದ್ರೂ ಕೂಡ ಅವರ ಪಕ್ಷ ಬೇಕಾಗಿಲ್ಲ, ನನಗಾಗಲೇ ಹೇಳಿದಂತೆ ಅವರ ಜಾತಿ ಬೇಕಾಗಿಲ್ಲ, ಇನ್ನೊಂದು ಮತ್ತೊಂದು ಯಾವುದೂ ಕೂಡ ಬೇಕಾಗಿಲ್ಲ. ಇಲ್ಲಿ ಬೇಕಾಗಿರೋದು ಅವರ ಮಾನವೀಯತೆ ಉಳ್ಳಂಥ ಮನಸ್ಸು. ಸಾಕಷ್ಟು ಜನರಿಗೆ ಸಾಕಷ್ಟು ಜನರಿಗೆ ಸಹಾಯ ಮಾಡಿರುವಂಥ ಈ ashok kumar rai ತನ್ನ ಕ್ಷೇತ್ರ ಅಲ್ಲದಿದ್ರೂ ಕೂಡ ಹೊರಗಡೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿ ಸಿಕ್ಕಿದಂಥ ಒಬ್ಬ ಹರಿಹರೆಯದ ಹುಡುಗನಿಗೆ ಅಥವಾ ಯುವಕನಿಗೆ ಮಾಡಿದಂಥ ಸಹಾಯದ ಬಗ್ಗೆ ತಾವೇ ಫೇಸ್ಬುಕ್ನಲ್ಲಿ ಬರೆದುಕೊಳ್ತಾರೆ. ಫೇಸ್ಬುಕ್ನಲ್ಲಿ ತಾವು ಬರೆದುಕೊಂಡಂತಹ ಒಂದು ಪೋಸ್ಟು ಇಷ್ಟು ವೈರಲ್ ಆಗುತ್ತೆ, ಇಷ್ಟು ಪ್ರಶಂಸೆ ಸಿಗುತ್ತೆ ಅಂತೇಳಿ ಬಹುಶಃ ashok kumar ರೈಗೂ ಕೂಡ ನಿರೀಕ್ಷೆ ಇರಲಿಕ್ಕಿಲ್ಲ. ಬಹುಶಃ ಅಷ್ಟು ಅಷ್ಟರ ಮಟ್ಟಿಗೆ ಒಂದು ಪಕ್ಷ ಭೇದವನ್ನು ಮರೆತು, ಪಕ್ಷ ಭೇದವನ್ನು ಮರೆತು, ಜೊತೆಗೆ ವ್ಯಕ್ತಿ ಭೇದವನ್ನು ಮರೆತು, ಜಾತಿ ಭೇದವನ್ನು ಮರೆತು, ಅಬ್ಬಾ ಎಂತಹ ಅಂತಃಕರಣ ಇವರದ್ದು ಅಂತೇಳಿ, ಶ್ರೇಷ್ಠವಾದದ್ದು ಅಂತೇಳಿ ಹಾಡಿ ಹೊಗಳ್ತಾ ಇದ್ದಾರೆ ಸಾಕಷ್ಟು ಜನ. ನಾನು ಅವರ ಕಮೆಂಟ್ಸನ್ನು ನೋಡ್ತಿದ್ದೆ, ಆ ಪೋಸ್ಟ್ನ ಕಮೆಂಟ್ಸನ್ನು ನೋಡ್ತಿದ್ದೆ. ಈ ಈ ಸ್ಟೋರಿಯನ್ನು ರೆಡಿ ಮಾಡುವಾಗಲೂ ಕೂಡ ಆ ಕಮೆಂಟ್ಸನ್ನು ಓದ್ತಿದ್ದೆ. ನನಗೆ ಒಂದು ಕ್ಷಣ ಮೈ ರೋಮಾಂಚನ ಆಯಿತು. ಜನನಾಯಕ ಅಂದರೆ ಹೀಗಿರಬೇಕು, ಜನನಾಯಕನ ಒಂದು ಕಾ ಆತ ಮಾಡುವಂಥ ಕೆಲಸಗಳಿಗೆ ಪ್ರಶಂಸೆ ಅಂದರೆ ಹೀಗೆ ಸಿಗಬೇಕು ಅಂತೇಳಿ. Almost all almost all Modi supporters, almost all B J ಪಿಯವರು, ಆಲ್ಮೋಸ್ಟ್ ಆಲು ಕರಾವಳಿ ಅಂದರೆ ನಿಮಗೆ ಗೊತ್ತು, ಕರಾವಳಿ ಭಾಗದಲ್ಲಿ ದೊಡ್ಡ ಬೆಲ್ಟೆ ಇದೆ ಈ ಹಿಂದೂತ್ವ, ಮೋದಿ ಪ್ರಿಯರು ಮತ್ತು ಈ ಬಿ ಜೆ ಪಿಯ ದೊಡ್ಡ ಬೆಲ್ಟೆ ಇದೆ. ಅವರೆಲ್ಲರೂ ಕೂಡ ಕಮೆಂಟ್ ಮಾಡಿರುವಂಥ ರೀತಿ, ಅವರು ಹಾಡಿ ಹೊಗಳಿರುವಂಥ ರೀತಿ, ಇವೆಲ್ಲವನ್ನು ಕೂಡ ನೋಡಿದ್ರೆ ashok kumar rai ಅವರು ನಿಜವಾಗ್ಲೂ ಕೂಡ ನಿಜವಾಗ್ಲೂ ಕೂಡ ಉಳಿದಂಥ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೂ ಕೂಡ ಮಾದರಿ. ಅಷ್ಟು ಮಾತ್ರವಲ್ಲ, ಈ ಎಷ್ಟು ಜನ ಗ್ರಾಮ ಪಂಚಾಯತ್ ಹಿಡಿದು ಕೇಂದ್ರದ ಸಂಸತ್ನ ಸದಸ್ಯರವರೆಗೆ ಇದ್ದಾರೋ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಇನ್ನೊಂದು ಮತ್ತೊಂದು ಎಲ್ಲ ಎಲ್ಲ ಜನಪ್ರತಿನಿಧಿಗಳಿಗೂ ಕೂಡ ಇವರು ಮಾದರಿಯಾಗಿ ನಿಲ್ತಾರೆ. ಯಾಕೆ ಅದನ್ನೇ ಹೇಳ್ತೀನಿ ನೋಡಿ. ಮೊದಲಿಗೆ ashok kumar rai ಅವರು ಹಾಕಿರುವಂತಹ ಒಂದು ಫೇಸ್ಬುಕ್ ಪೋಸ್ಟನ್ನು ನಿಮ್ಮ ಮುಂದೆ ಇಟ್ಟುಬಿಡ್ತೇನೆ.
ಇವರು ಉಡುಪಿಯ ಒಂದು ಖಾಸಗಿ ಸಮಾರಂಭಕ್ಕೆ ಹೋಗ್ತಾರೆ. ಅಲ್ಲಿಗೆ ಹೋಗುವಂಥ ಸಂದರ್ಭದಲ್ಲಿ ಇವರು ತನ್ನ ಕ್ಷೇತ್ರ ಬೇರೆ, ಉಡುಪಿ ಕ್ಷೇತ್ರ ಬೇರೆ ಅಂತೇಳಿ ಭಾವಿಸಿಲ್ಲ ಅನ್ನೋದನ್ನ ಮೊದಲು ನಾವು ಎಲ್ಲ ಅರ್ಥ ಮಾಡ್ಕೊಬೇಕು. ಯಾಕಂತ ಹೇಳಿದ್ರೆ ಎಲ್ಲರೂ ಕೂಡ ಮನುಷ್ಯರೇ, ಎಲ್ಲರೂ ಕೂಡ ಬಹುತೇಕ ಬಹುತೇಕ ಕಷ್ಟವುಳ್ಳವರೇ. ಅಥವಾ ಈ ನಾವು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಬಡಿಸೋರು ಇರ್ಬೋದು, ಅಡುಗೆ ಮಾಡೋರು ಇರ್ಬೋದು, ಕ್ಲೀನ್ ಮಾಡೋರು ಇರ್ಬೋದು, ಇನ್ನೊಬ್ರು ಮತ್ತೊಬ್ರು ಕಾರ್ಮಿಕ ವರ್ಗ ಇದೆಯಲ್ಲ, ಅದು ತುಂಬ ಕಷ್ಟದಲ್ಲಿ ಕೆಲಸ ಮಾಡುವಂಥ ವರ್ಗ. ಇದನ್ನೇ ಇವರು ಹೇಳ್ತಾರೆ. ಮದುವೆ, ಗೃಹ ಪ್ರವೇಶ ಮುಂತಾದ ಖಾಸಗಿ ಸಮಾರಂಭಗಳಿಗೆ ಪಾಲ್ಗೊಳ್ಳುವಾಗ ಬಹುತೇಕ ನನ್ನ ರಾಜಕೀಯವನ್ನ ಪಕ್ಕಕ್ಕಿಡ್ತೀನಿ ಅಂತೇಳಿ ashok kumar rai ಅವರು ತಮ್ಮ ಲೇಖನವನ್ನು ಶುರು ಮಾಡ್ತಾರೆ. ಹಾಗಂತ ಅಲ್ಲೂ ಕೂಡ ನನ್ನ ಕಣ್ಣುಗಳು ಸುಮ್ಮನಿರೋದಿಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳ್ತಾರೆ. ಯಾವಾಗಲೂ ನನ್ನ ಸುತ್ತಮುತ್ತ ನಡೆಯುವಂಥ ಘಟನೆಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಲೇ ಇರ್ತದೆ. ಹೃದಯದಲ್ಲಿನ ಸಾಮಾಜಿಕ ಮಿಡಿತ ಕಡಿಮೆ ಆಗೋದಿಲ್ಲ. ಹೀಗಾಗಿ ಮೆದುಳು ಸದಾ ಜಾಗೃತವಾಗಿ ಕೆಲಸ ಮಾಡ್ತಾ ಇರ್ತದೆ ಅನ್ನೋದನ್ನ ashok kumar rai ಅವರು ಆರಂಭದಲ್ಲೇ ಬರೀತಾರೆ. ಇದೇ ರೀತಿ ಮೊನ್ನೆ ಉಡುಪಿಯಲ್ಲಿ ಇಂತಹದ್ದೇ ಖಾಸಗಿ ಸಮಾರಂಭವೊಂದರಲ್ಲಿ ಭಾಗವಹಿಸಲು ತೆರಳಿದ್ದೆ. ಮಾಮೂಲಿನಂತೆ ಕಾರ್ಯಕ್ರಮದಲ್ಲಿ ಇಷ್ಟಮಿತ್ರರನ್ನ, ಪರಿಚಯದವರನ್ನ ಭೇಟಿಯಾಗೋದು, ಉಭಯ ಕುಶಲೋಪರಿಯನ್ನ ವಿಚಾರಿಸೋದು ಇತ್ಯಾದಿಗಳೆಲ್ಲವೂ ಕೂಡ ಆದ ಬಳಿಕ ಆಪ್ತರ ಜೊತೆಗೂಡಿ ಭೋಜನವನ್ನು ಕೂಡ ಸವಿದೆ ಅಂತೇಳಿ ಬರೀತಾರೆ. ಅದಾದ ಬಳಿಕ ಊಟ ಮಾಡಿದ ಬಳಿಕ ತಟ್ಟೆಯನ್ನ ಇಟ್ಟು ಕೈ ತೊಳಿಬೇಕು ಅಂತೇಳಿ ಹೊರಟಾಗ ಈ ಹುಡುಗ, ಈಗ ಫೋಟೋದಲ್ಲಿ ಕಾಣಿಸ್ತಿದ್ದಾನಲ್ಲ, ಈ ಹುಡುಗ ashok kumar rai ಅವರ ಕಣ್ಣಿಗೆ ಬೀಳ್ತಾನೆ. ತೆಳ್ಳಗೆ ಬೆಳ್ಳಗೆ ಸ್ಫುರದ್ರೂಪಿಯಾಗಿದ್ದಂಥ ಹುಡುಗ ಅತಿಥಿಗಳು ಊಟ ಮಾಡಿದ ತಟ್ಟೆಗಳನ್ನ ಎತ್ತಿಕೊಂಡು ಹೋಗಿ ತೊಳೆಯುತ್ತಿದ್ದ. ಯಾಕೋ ಆ ದೃಶ್ಯವನ್ನು ನೋಡಿ ನನ್ನ ಮನಸ್ಸು ಭಾರವಾಯಿತು. ಯಾರೋ ಹೆತ್ತ ಮಗ, ಮನೆಯಲ್ಲಿ ಅದೆಂಥ ಕಷ್ಟವಿದೆಯೋ, ಕಾಲೇಜು ಕಲಿಯುವಂಥ ವಯಸ್ಸಿನಲ್ಲಿ ಇಲ್ಲಿ ಬಂದು ಎಂಜಲು ತಟ್ಟೆ ತೊಳೆಯುತ್ತಿದ್ದಾನಲ್ಲ ಅಂತೇಳಿ ಅನ್ಸಿ ಮನಸ್ಸಿಗೆ ಒಂಥರ ಕಸಿವಿಸಿ ಆಯಿತು ಅಂತಲೂ ಕೂಡ ಬರ್ಕೊಳ್ತಾರೆ. ಆನಂತರ ಸೀದಾ ಆ ಹುಡುಗನ ಬಳಿಗೆ ಹೋಗಿ ಮಾತನಾಡಿಸ್ತಾರೆ. ಅವನ ಹೆಸರು, ಮನೆಯ ಪರಿಸ್ಥಿತಿ, ಕಷ್ಟಗಳ ಬಗ್ಗೆ ತಿಳಿದುಕೊಳ್ತಾರೆ. ಅವನ ಮುಂದಿನ ಶಿಕ್ಷಣಕ್ಕೆ ಅದ್ಯಾವ ರೀತಿಯ ಸಹಾಯ ಬೇಕಾದರೂ ಮಾಡ್ತೀನಿ ಎನ್ನುವಂಥ ಭರವಸೆಯನ್ನ ಕೊಟ್ಟು ಬರ್ತಾರೆ. ಅವನ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ರೀತಿಯಲ್ಲಿ ಮಾತನಾಡಿ ಬರ್ತಾರೆ. ಆ ನಂತರ ಆ ಹುಡುಗನ ಮುಖದಲ್ಲಿ ಆ ಕ್ಷಣ ಮೂಡಿದಂತಹ ಮಂದಹಾಸವನ್ನ ನಾನು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ ಅಂತೇಳಿ ಇದೇ ashok kumar rai ಅವರು ಬರ್ಕೊಳ್ತಾರೆ. ಅಂದರೆ ಆತನ ಕುಟುಂಬದಲ್ಲಿ ಇದ್ದಂಥ ಕಷ್ಟಗಳು, ಆತ ಯಾಕೆ ಈ ಕೆಲಸವನ್ನ ಮಾಡ್ತಿದ್ದಾನೆ, ಆತನ ಮನೆಯ ಪರಿಸ್ಥಿತಿ ಹೇಗಿದೆ, ಫೈನಾನ್ಷಿಯಲ್ ಕಂಡೀಷನ್ ಹೇಗಿದೆ, ಆತ ಈ ಅನಿವಾರ್ಯತೆಗೆ ಬರ್ತಿದ್ದಾನೆ ಅಂತ ಹೇಳಿದ್ರೆ ಯಾಕೆ, ಇದೆಲ್ಲವನ್ನು ಕೂಡ ಮಾಹಿತಿಯನ್ನು ಸಂಗ್ರಹಿಸಿ ನೀವು ನೋಡಿ ಆತನ ಮುಖದಲ್ಲಿ ಆತನ ಮುಖದಲ್ಲಿ ಅದೊಂದು ಸೆಳೆಯುವಂತಹ ಲಕ್ಷಣ ಇದೆ, ಮಂದಹಾಸ ಇದೆ. ಆತನ ಶರ್ಟ್ ನೋಡಿ ಕಲೆಯಾಗಿದೆ. ಆದರೂ ಕೂಡ ಆದರೂ ಕೂಡ ನನಗಿದು ಖುಷಿ ಆಯಿತು. ashok kumar rai ಅವರು ಆತನ ಹೆಗಲ ಮೇಲೆ ಕೈ ಹಾಕಿ ಒಂದು ಸುಂದರವಾದಂಥ ಆತ್ಮೀಯತೆಯ ಧೈರ್ಯದ ಅಪ್ಪುಗೆಯನ್ನು ಕೊಟ್ಟು, ಜೊತೆಗೆ ಹೆಗಲ ಮೇಲೆ ಕೈಯಿಟ್ಟು ಬೆನ್ನಿಗೆ ತಟ್ಟಿ ನಾನಿದ್ದೇನೆ ಮಗ ಅಂತೇಳಿ ಧೈರ್ಯ ತುಂಬುವಂಥ ಕೆಲಸವನ್ನ ಯಾರು ತಾನೇ ಮಾಡ್ತಾರೆ ನೀವೇ ಹೇಳಿ. ಅಸಲಿಗೆ ಇವರೆಲ್ಲರೂ ಕೂಡ ಜನಪ್ರತಿನಿಧಿಗಳು ಮಾಡಬೇಕು, ಕರೆಕ್ಟ್. ಹೋಗ್ಲಿ, ನಾವು ನೀವು ಹ್ಮ್ ಹ್ಮ್ ಯಾವತ್ತೂ ಕೂಡ ಮಾಡೋದಿಲ್ಲ. ಅಂಥದ್ದೊಂದು ಆಲೋಚನೆಯು ಕೂಡ ಸಾಮಾನ್ಯ ಜನರಿಗೆ ಬರೋಕ್ಕೆ ಸಾಧ್ಯವೇ ಇಲ್ಲ. ಸಣ್ಣ ಹೃದಯ ಇರೋರಿಗೆ ಇಂತಹ ಯಾವ ಮನಸ್ಥಿತಿಯು ಕೂಡ ಬರೋದಿಲ್ಲ. ಕೊನೆಗೆ ಈ ಹುಡುಗನಿಗೆ ಇವರ ಫೋನ್ ನಂಬರನ್ನು ಕೊಟ್ಟು ಬರ್ತಾರೆ. ಅವನ ಜೊತೆಗೊಂದು ಫೋಟೋವನ್ನ ತೆಕ್ಕೊಂಡು ಮತ್ತೆ ಪುತ್ತೂರಿಗೆ ಹೊರಡಲು ಕಾರಿ ಹತ್ತಿದನು. ಮತ್ತೆ ಪುತ್ತೂರಿಗೆ ಹೊರಡಲು ಕಾರು ಹತ್ತಿದಾಗ ಮನಸ್ಸಿಗೇನೋ ಒಂದು ರೀತಿಯ ತೃಪ್ತಿ ಬಂತಂತೆ. ಸಮಾರಂಭದಲ್ಲಿ ಸ್ನೇಹಿತರ ಜೊತೆಗೆ ಸವಿದ ಭೋಜನಕ್ಕಿಂತನೂ ಕೂಡ ಇದು ಒಂದು ತೂಕ ಹೆಚ್ಚಿನ ತೃಪ್ತಿ. ಆ ಚಿಗುರು ಮೀಸೆಯ ಯುವಕ ಯಾವತ್ತೂ ನನ್ನ ಆ ಚಿಗುರು ಮೀಸೆಯ ಯುವಕ ಯಾವತ್ತೂ ನನಗೆ ಕರೆ ಮಾಡುತ್ತಾನೋ ಅನ್ನುವಂಥ ನಿರೀಕ್ಷೆಯಲ್ಲಿ, ಅವನಿಗೆ ನನ್ನ ಕೈಯಲ್ಲಾದಂತಹ ಸಹಾಯ ಮಾಡುವ ಅಪೇಕ್ಷೆಯಲ್ಲಿ ನಾನಿದ್ದೇನೆ ಅಂತ ಹೇಳ್ಬಿಟ್ಟು ashok kumar rai ಅವರು ಬರ್ಕೊಳ್ತಾರೆ. ಈ ಪುತ್ತೂರಿನ ಶಾಸಕ ಇಂಥದ್ದೊಂದು ಪೋಸ್ಟನ್ನು ಫೇಸ್ಬುಕ್ಕಲ್ಲಿ ಶೇರ್ ಮಾಡಿದಾಗ ಸಹಜವಾಗಿ ಇದು ಕಾರ್ಯರೂಪಕ್ಕೆ ಬರಬೇಕು, ಬಂದರೆ ಇಂತಹ ಒಳ್ಳೆ ಮನುಷ್ಯನಿಗೆ ನಾವು ಬೆಂಬಲವಾಗಿ ನಿಲ್ಲದೆ ಇನ್ಯಾರ್ಯಾರೋ ಬಗ್ಗೆ ಸ್ಟೋರಿ ಮಾಡಿಕೊಂಡು ಆ ಕಿತ್ತೋದವರ ಸ್ಟೋರಿ ಮಾಡೋ ಬದಲಿಗೆ ಇಂಥ ಒಳ್ಳೆಯವರ ಸ್ಟೋರಿಯನ್ನು ಮಾಡಿ ಸಮಾಜಕ್ಕೆ ಕೊಡದೇ ಇದ್ರೆ ನಾವು ಕೂಡ ನಾವು ಕೂಡ ಅಪರಾಧಿಗಳಾಗಿ ಕಾಣ್ತೀವಿ ಅಂತ ಹೇಳ್ಬಿಟ್ಟು ಈ ಸ್ಟೋರಿಯನ್ನ ಮಾಡಬೇಕು ಅಂತೇಳಿ ಆ ಕ್ಷಣಕ್ಕೆ ನಾವು ಅನ್ಕೊಂಡ್ವಿ. ಅದೇ ಕಾರಣಕ್ಕೋಸ್ಕರ ಇಂಥದ್ದೊಂದು ಸ್ಟೋರಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಇಲ್ಲಿ ಆರಂಭದಲ್ಲೇ ಹೇಳಿದಂತೆ ನನಗೆ ashok kumar rai ಅವರ ಪಕ್ಷ ಬೇಡ, ಜಾತಿ ಬೇಡ, ಅವರ ಆಸ್ತಿ ಅಂತಸ್ತು ಯಾವುದೂ ಕೂಡ ಬೇಡ. ನನಗೆ ಅವರ ಹೃದಯ ಬೇಕು. ಅವರ ಹೃದಯವಂತಿಕೆ ಇಷ್ಟವಾಯಿತು. ಆ ಹೃದಯವಂತಿಕೆಯನ್ನ ಇಷ್ಟಪಟ್ಟು ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಇದು ನಾಲ್ಕು ಜನರಿಗೆ ಮಾದರಿ ಆದ್ರೆ ಈ ಸ್ಟೋರಿ ಮಾಡಿದ್ದಕ್ಕೂ ಕೂಡ ಸಾರ್ಥಕತೆ ಆಗ್ತದೆ. ಜೊತೆಗೆ ಇಂತಹದ್ದೇ ಒಂದು ನಾಲ್ಕು ಯುವಕರ ಬದುಕು ಕೂಡ ಬದಲಾಗ್ತದೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ashok kumar rai ಅವರ ಈ ಕಾರ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.